ಉತ್ತಮವಾಗಿ ಬಳಸಿಕೊಳ್ಳುವುದು ಇದು ಚೆಲ್ಲಬಾರದು. ಬೋಲೋ ಭಾರತ್ ಮಾತಾಕ್ಕೆ ಒಂದೇ ಹರ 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 ಹರ. ಒಬ್ಬರು ಮುಂದೊಂದು ಇನ್ನೊಂದು ಹೋಗಿ, ಮುಂದೊಂದು ಇನ್ನೊಂದು ಹೋಗಿ. ಎಲ್ಲರೂ ಲೈನಲ್ಲಿ ಬರಬೇಕು. ಮಹಿಳೆ ಇಟ್ಕೊಡಿ. ಮಹಿಳೆ ಈಗ ಲೈನಲ್ಲಿ ಲೈನಲ್ಲಿ ಬನ್ನಿ ದಯವಿಟ್ಟು. ಇದು ಮಹಾಗಣಪತಿ ಪ್ರಸಾದ. ಈ ಪ್ರಸಾದ ವಿನಿಯೋಗ ಮಾಡೋದು ತಾವು ಲೈನಲ್ಲಿ ಬೇಕು. ಯಜಮಾನ್ರು, ತಮಗೆ ವಯಸ್ಸಾಗಿಲ್ಲ.
ಶ್ರೀರಾಮ್ ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ.
ನಿಮ್ಮೆಲ್ಲರಿಗೋಸ್ಕರ, ನಿಮಗೋಸ್ಕರ ಮಾಡಿದ ಪ್ರಸಾದ. ಶಾಂತ ಮೋಟಾರ್ಸ್ ಬರಬೇಕು. ಶಾಂತ ಮೋಟಾರ್ಸ್, ಶಾಂತ ಮೋಟಾರ್ಸ್ ಬಂದು ಪ್ರಸಾದ ಸ್ವೀಕಾರ ಮಾಡಬೇಕು, ಬರಬೇಕು. ಬನ್ನಿ ಬನ್ನಿ, ಎಲ್ಲರಿಗೂ ಪ್ರಸಾದ ವಿನಿಯೋಗ ಇದೆ. ಬಂದ್ಬಿಡಿ ಬಂದ್ಬಿಡಿ, ಬನ್ನಿ ಬನ್ನಿ ಬನ್ನಿ. ಅಮ್ಮ ಇಲ್ಲ, ಒಂದು ನಿಮಿಷ, ಪ್ಲೇಟ್ ಇಲ್ಲೇ ತೊಗೊಬೇಕಾಗ.
ಎಲ್ಲೋ ಹರ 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 ಹರ. ಹಿಂದೂ ಮಹಾಸಭಾ ಗಣಪತಿಗೆ ಪ್ರತಿ ವರ್ಷದಂತೆ ಈ ಸರಿ 8ರಿಂದ 9ನೇ ವರ್ಷವನ್ನು ಮಾಡುತ್ತಿದ್ದೇವೆ. ಮೊದಲನೇ ಪ್ರಾರಂಭವನ್ನು SLN ಯುವಕರು ಕಮಿಟಿಯವರು ಮಾಡಿದ್ರು. ಈಗ ಅದನ್ನೆಲ್ಲರೂ ನಾವು garden first class, second class, second class, third class ಎಲ್ಲ ಕಾರ್ಮಿಕರು, ಮಾಲೀಕರು ಎಲ್ಲರೂ ಸೇರ್ಕೊಂಡು ಎಲ್ಲ ಶುರು ಮಾಡ್ತಾ ಇದ್ದೀವಿ. ಇವತ್ತಿಗೆ ನಾವು ಮಾಡಿರೋದು 7ರಿಂದ 8 ಸಾವಿರ ಜನ ಮಾಡ್ತಾ ಇದೀವಿ. ಇದರಲ್ಲಿ ಈ ಸತಿ ಮಾಡಿದಂತ ಅನ್ನದಾನದಲ್ಲಿ ವಿಶೇಷವಾಗಿ ನಮ್ಮ garden first class, second class, third class ಮಾಲೀಕರು ಮತ್ತು ಕಾರ್ಮಿಕರಿಂದ ಪಲಾವ್ ಮತ್ತು ಚಿತ್ರಾನ್ನ ಪಲಾವ್ ಮತ್ತು ಮೊಸರು ಬಜ್ಜಿ ಮಾಡಿಸಿದ್ದೀವಿ. ಹಾಗೆ ಸುಪ್ರೀಂ ಮೋಟಾರ್ಸ್ Shivamogga ಅವರಿಂದ ಈ ಸತಿ ವಿಶೇಷವಾಗಿ ಮಜ್ಜಿಗೆ ಮತ್ತು ನೀರನ್ನು ಕೊಡ್ತಾ ಇದ್ದಾರೆ. ಮೆಸ್ಕಾಂ ಡಿಪಾರ್ಟ್ಮೆಂಟ್ ಅವರಿಂದ ಸಂಜೆ ಮೇಲೆ ಮಾಲಾ ಸಂಜೆಯ ಪೂಜಾ ಕಾರ್ಯಕ್ರಮವನ್ನು ಅವರು ವಹಿಸಿಕೊಂಡಿರ್ತಾರೆ. ಪ್ರತಿ ವರ್ಷದಿಂದ ಜನಗಳು ಹೆಚ್ಚಾಗಿದ್ದಾರೆ, ನಮ್ಮ ಜೊತೆ ಎಲ್ಲರೂ ಭಾಗಿಯಾಗ್ತಾ ಇದ್ದಾರೆ. ಇನ್ನು ಈ ಶ್ರೀ ಗಣೇಶನ ಹಿಂದೂ ಮಾಸ ಭಾಗಿಯಾಗಿ ವಿಶೇಷವಾಗಿ ವಿಜೃಂಭಣೆಯಿಂದ ಎಲ್ಲ ಭಕ್ತಾದಿಗಳು ಪ್ರಸಾದ ಸ್ವೀಕಾರ ಮಾಡ್ತಿದ್ದಾರೆ. ಇದೇ ತರನೇ ಎಲ್ಲ ಪ್ರತಿ ವರ್ಷನೂ ಎಲ್ಲರೂ ನಮಗೆ ಸಹಕರಿಸುತ್ತಿರುವಂತ ಧನ್ಯವಾದವನ್ನು ಕೊಡ್ತಿದ್ದೇನೆ. ಹಾಗೂ ಪೊಲೀಸ್ ಇಲಾಖೆಯವರು ಮತ್ತು ಮೀಡಿಯಾದವರು ನಮ್ಗೆ ಅತಿ ಹೆಚ್ಚು ಸಹಕಾರ ಬೆಂಬಲ ಕೊಡ್ತಿದ್ದಾರೆ. ಅವ್ರಿಗೂ ನಮ್ಮ garden first class, second class, third class ಮಾಲೀಕರು, ಕಾರ್ಮಿಕರಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇನ್ನು ಹೆಚ್ಚಿನ ಮುಂದಿನ ದಿನಗಳಲ್ಲಿ ಎಲ್ಲರೂ ನಮ್ಗೆ ಸಹಕಾರ ಮಾಡಲಿ ಅಂತ ಬೇಡ್ಕೊತಿದ್ದೇನೆ. ಬಲೋ ಭಾರತ್ ಮಾತಾಕೆ. ಈ ಸರಿ ನಡೆದಂತೆ ಪ್ರತಿ ವರ್ಷದಂತೆ ಹಿಂದೂ ಮುಸ್ಲಿಮ್ಸ್ ಅನ್ನಂತೆ ಭಾವೈಕ್ಯತೆಯಿಂದ ನಮ್ಮ ಸಾಹೇಬರು ಪ್ರತಿ ವರ್ಷನೂ ನಮ್ಮ ಜೊತೆ ಭಾಗಿಯಾಗಿ ಹಿಂದೂ ಮುಸ್ಲಿಮ್ಸ್ ಅಂತ ಅನ್ನಿಲ್ದೆ ನಮ್ಮ ಜೊತೆ ಸೇರ್ಕೊಂಡು ಅನ್ನದಾನ ಮಾಡ್ತಾರೆ, ನಮ್ಮ ಜೊತೆ ಕೈ ಚೆಲ್ತಾರೆ, ಎಲ್ಲ ಸಹಾಯಧನವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಇಲಾಖೆಯವರು ನಮಗೆ ಸಹಾಯಧನ ಕೊಡ್ತಾರೆ. ಈ ಮುಸ್ಲಿಮ್ಸ್ ಹಿಂದೂ ಅನ್ನೋದನ್ನ ಭೇದ ಭಾವನೆ ಮರೆತು ಪ್ರತಿ ವರ್ಷದಂತೆ ಈ ವರ್ಷ ಮತ್ತೆ ಈ ವರ್ಷನೂ ಬಂದು ಅನ್ನದಾನ ಮಾಡ್ತಾರೆ. ಇವರಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ಎಲ್ಲ ನಮ್ಮನ್ನು ಸಹಕರಿಸಿದ ಎಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಬಲೋ ಭಾರತ್ ಮಾತಾ ಕಿ ವಂದೇ ಹರ ಹರ.
ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ.